Hi, hello Karnataka, welcomes to Cookswell YouTube channel. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಬಂದು ಬೆಂಡೆಕಾಯಿ ಗೊಜ್ಜು ಮಾಡ್ತಾಯಿದ್ದೀನಿ. ಈ ಬೆಂಡೆಕಾಯಿ ಗೊಜ್ಜು ಅನ್ನಕ್ಕಾಗ್ಬೋದು, ಚಪಾತಿಗಾಗ್ಬೋದು, ರೊಟ್ಟಿಗಾಗ್ಬೋದು, ಎಲ್ಲದಕ್ಕೂ ಏಳ್ಸಿ ಮಾಡಿಟ್ಟಿರೋ ಅಂಥ ಗೊಜ್ಜು ಇದು. ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕೋ ತೋರಿಸ್ತೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ ಮೀಡಿಯಮ್ ಸೈಜಷ್ಟು, ಅರ್ಧ kg ಆಗುವಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ, 2 ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಕರಿಬೇವು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನೋಡಿ, ಇವಾಗ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀನಿ. ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಈರುಳ್ಳಿ ಕಟ್ ಮಾಡಿದ್ದೀನಲ್ಲ ಅದನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಆದಷ್ಟು ಚೆನ್ನಾಗಿ ಫ್ರೈ ಆಗಬೇಕು. ಅದು ಚೆನ್ನಾಗಿ ಫ್ರೈ ಆಗಬೇಕು. ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಟೇಸ್ಟಾಗಿರುತ್ತೆ. ಹಾಗೆ ಟೊಮೆಟೊ ಹಾಕೋತಾ ಇದ್ದೀನಿ. 2 ಹಣ್ಣಾಗಿರೋ ಟೊಮೆಟೊ ತೊಗೊಳ್ಳಿ, ಹಣ್ಣಾಗಿರೋ ಟೊಮೆಟೊ ಹಾಕೋತಿದ್ದೀನಿ. ಇವನ್ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಷ್ಟು ಫ್ರೈ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ. ಈರುಳ್ಳಿ ಮತ್ತು ಟೊಮೆಟೊನು ಚೆನ್ನಾಗಿ ಫ್ರೈ ಆಗಬೇಕು ಇದ್ರೊಳಗೆ. ಹಾಗೆ ಕರಿಬೇವು ಹಾಕೋತೀನಿ ಸ್ವಲ್ಪ, ಅದನ್ನು ಒಂದು 2 ನಿಮಿಷಗಳ ಕಾಲ ಫ್ರೈ ಮಾಡಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ನಾನು ಒಟ್ಟಿಗೆ ಬೆಂಡೆಕಾಯಿಗೂ ಸೇರಿಸಿ ಹಾಕಿದ್ದೀನಿ. ಇವಾಗ ಬೆಂಡೆಕಾಯಿನ ಸಪ್ರೇಟಾಗೆ ಹುರ್ಕೋತಾರೆ ಕೆಲವರು, ಅಲ್ಲಿ ಹೊಳೆ ಎಲ್ಲ ಬಿಟ್ಕೊಳ್ಳುತ್ತಲ್ವ, ಡ್ರೈಯಾಗಿ ಹುರ್ಕೊಂಡು ರೋಸ್ಟ್ ಮಾಡಿಕೊಂಡು ಆಮೇಲೆ ಇದ್ರೊಳಗಡೆ ಹಾಕ್ಕೋತಾರೆ. ಇಲ್ಲ ಡ್ರೈಯಾಗೂ ಮಾಡ್ಕೋತಾರೆ, ಹಾಗೆ ಇವನ್ ಗ್ರೇವಿ ಬೇಕು ಅಂದ್ರೂ ಮಾಡ್ಕೋತಾರೆ. ಬಟ್ ನಾನು ಹಾಗೆ ಮಾಡಲ್ಲ, ಒಂದೇ ಸರಿ ಡೈರೆಕ್ಟ್ ಇದ್ರೊಳಗಡೆ ಹಾಕೋತೀನಿ. ಬಟ್ ನಮಗೂ ಈಗ ಏನೇನು ವೈಟಮಿನ್ಸ್ ಇರುತ್ತೆ ಅದೆಲ್ಲ ಹೋಗುತ್ತಲ್ವ, ಡೈರೆಕ್ಟಾಗಿ ಇವಾಗ ಹಸಿದೇ ತಿಂತಾರೆ ಎಲ್ಲರೂ ಅಲ್ವಾ, ಹಾಗೆ ಎಳೆದೇನೆ ಹಾಗೆ ತಿನ್ಕೋತಾರೆ ಹಸಿದೇನೆ. ಇವಾಗ ಹಾಗೆ ಹಾಕೋದ್ರಲ್ಲ ಏನು ತಪ್ಪಿಲ್ವಲ್ಲ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಇನ್ನೂ ರುಚಿ ಜಾಸ್ತಿ ಆಗುತ್ತೆ ನಿಮಗೆ. ನೋಡಿ, ಅಲ್ಲಿ ಲೋಳೆ ಎಲ್ಲ ಬಿಟ್ಕೊಂಡಿದೆ ಚೆನ್ನಾಗೆ. ಅದನ್ನು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಹಾಗೇ ಕೈಯಲ್ಲಿ ಸೌಟಲ್ಲಿ ಹಿಂಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ನೋಡಿ, ಆ ಲೋಳೆ ಎಲ್ಲ ಕಮ್ಮಿ ಆಯಿತು. ಈಗ ಕಮ್ಮಿ ಆದಮೇಲೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ಳೋಣ. ನೋಡಿ, ಪೂರ್ತಿ ಡ್ರೈ ಆಗಿದೆ, ಲೋಳೆನೂ ಕಡಿಮೆ ಆಗಿದೆ. 2.5 ಸ್ಪೂನ್ ಆಗೋವಷ್ಟು ನಾನು ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಇವಾಗ ನಿಮ್ಗೆ ಅನುಗುಣವಾಗಿ ನೋಡಿಕೊಂಡು ಸಾಂಬಾರು ಪುಡಿ ಹಾಕ್ಕೊಳ್ಳಿ. ನಿಮಗೆ ಖಾರ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಖಾರ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೊಳ್ಳಿ, 1.5 ಸ್ಪೂನ್ ಹಾಕ್ಕೊಳ್ಳಿ. ಬಟ್ ನಮ್ಗೆ ಖಾರ ಜಾಸ್ತಿ ಬೇಕು, ಸ್ವಲ್ಪ ನಾನು ಸ್ಟ್ರಾಂಗಾಗಿ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಇವಾಗ ಎಲ್ಲೂ ಲೋಳೆ ಕಾಣಿಸ್ತಿಲ್ಲ ನಿಮಗೆ, ಅದು ಎಳೆ ಎಳೆ ಥರ. ಇವಾಗ ನಾನು ಗ್ರೇವಿ ಬೇಕು, ಸೊ ಅದರಿಂದ ನಾನು ನೀರು ಹಾಕ್ಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ನೀರು ಹಾಕ್ಕೊಂಡು ಅದು ಕುದಿಯೋಕ್ಕೆ ಬಿಡಿ. ಅದು ಚೆನ್ನಾಗಿ ಒಂದು 5 ಮಿನಿಟ್ಸ್ಗಳ ಕಾಲ ಚೆನ್ನಾಗಿ ಕುದಿಬೇಕು. ಅದು ಚೆನ್ನಾಗಿ ಕುದೀತಾ ಇದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೀಡಿಯಮಾಗಿ ನೋಡ್ಕೊಂಡು ಬೇಯಿಸ್ಕೊಳ್ಳಿ, ತುಂಬ ಜಾಸ್ತಿ ಬೇಯಿಸ್ಕೋಬೇಡಿ. ಹಾಗೆ ಲಾಸ್ಟಲ್ಲಿ ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ನಾನು ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿದ್ದೆ, ಆ ಹುಳಿ ಬೇಕು. ಟೊಮೆಟೊ 2 ಹುಳಿ ಸಾಕಾಗಲ್ಲ ಅದಕ್ಕೆ, ಸೊ ಅಷ್ಟು ಹುಳಿನ ಇದಕ್ಕೆ ಹಾಕ್ಕೊಳ್ಳೋಣ. ಇವಾಗ ಇದನ್ನು ಹಾಕಿದ ನಂತರ ಒಂದು 5 ನಿಮಿಷ ಚೆನ್ನಾಗೆ ಬೇಯಿಸ್ಕೊಳ್ಳಿ.
ಅಷ್ಟೇ ಫ್ರೆಂಡ್ಸ್, ಹಿಂಗೆ ವೆರಿ ಸಿಂಪಲ್ ಫ್ರೆಂಡ್ಸ್, ಎಲ್ಲರೂ ಮಾಡ್ಬೋದು ಇದನ್ನು. ನೀವು ಒಂದು ಸರಿ ಟ್ರೈ ಮಾಡಿ. ಹಾಗೆ ಆದಷ್ಟು ಮಕ್ಕಳು ಕೊಡಿ, ಡ್ರೈ ರೋಸ್ಟ್ ಮಾಡಿಕೊಡ್ಬೋದು. Next time dry roast video ಮಾಡಿಕೊಡ್ತೀನಿ. ಬೆಂಡೆಕಾಯ್ದು ಡ್ರೈ ಫ್ರೈ ಮಾಡೋಣ. ಈಗ ಗ್ರೇವಿ ಮಾಡಿದ್ದೀನಿ. ಹಾಗೆ ದಯವಿಟ್ಟು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ನೋಡ್ತಾ ಇದ್ದೀರಾ ನನ್ನ ವೀಡಿಯೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಕ್ಲೋಸ್ ಮಾಡ್ತಾ ಇದ್ದೀನಿ. Thank you for watching.